Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ಯುಗಾದಿ ಹಬ್ಬದ ಹಿಂದಿನ ದಿನ ಇದು. ಹೊರಗಡೆ ಹೋಗಿದ್ವಿ, ಸಾಯಂಕಾಲ ಬಂದು ಪಾನಿಪುರಿ ಮಾಡಿದ್ದೀನಿ. ನನ್ನ ಮಗ ನಮ್ಮ ಮನೆಯವರು ಪಾನಿಪುರಿ ತಿಂತಾಯಿದ್ದಾರೆ, ನಾನು ಕೂಡ ತಟ್ಟೆಗೆ ಹಾಕಿಟ್ಟಿದ್ದೀನಿ, ಈಗ ತಿನ್ನಬೇಕು. ಆಮೇಲೆ ನಾಳೆ ಯುಗಾದಿ ಹಬ್ಬಕ್ಕೆ ಏನೆಲ್ಲ ಐಟಮ್ಸ್ ಬೇಕು ಅದೆಲ್ಲ ತೊಗೊಂಬಂದಿದ್ದೆ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ನೋಡಿ. ಹೂವಂತೂ 1/4 kg 100 rupees ಅಂತೆ. ಆಮೇಲೆ ತೆಂಗಿನಕಾಯಿ 25 ರೂಪಾಯಿಗೊಂದು ಎರಡು. ನೆಕ್ಸ್ಟು ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎರಡೂ ಸೇರಿ 50 ರೂಪಾಯಿ ಕಟ್ಟು. ಆಮೇಲೆ ಒಂದು 3 ಬ್ಲೌಸು ಸ್ಟಿಚ್ ಮಾಡಿದ್ದೆ, ಫಿನಿಶಿಂಗ್ ಕೊಟ್ಟಿದ್ದೆ ನಾನು. ಮನೇಲಿ ತುಂಬ ಬಟ್ಟೆಗಳು ಬರ್ತಾಯಿತ್ತು, ಮನೆ ಬೇರೆ ಖಾಲಿ ಮಾಡ್ತೀನಿ ಅಂತ ಹೇಳಿದ್ನಲ್ವ, ಒಂದೆರಡು ಹೊಲ್ದು ಕೊಟ್ಬಿಡಿ, ಇದೊಂದೆರಡು ಹೊಲ್ದು ಕೊಟ್ಬಿಡಿ ಅಂತ ತುಂಬ ಬಟ್ಟೆ ಬರ್ತಾಯಿತ್ತು. ಫಿನಿಶಿಂಗ್ ಮಾಡೋರು ಕೂಡ ಊರಿಗೆ ಹೋಗಿದ್ದರು, ಅವ್ರಿಗೆ ಹೇಳಿದ್ದೆ ನಾನು, ಹೀಗೆ ಬಟ್ಟೆ ಬರ್ತಾಯಿದೆ, ನಾವು ಮನೆ ಖಾಲಿ ಮಾಡೋವರೆಗೂ ಫಿನಿಶಿಂಗ್ ಮಾಡಿಕೊಡಿ ಅಂತ ಹೇಳಿದ್ದೆ. ಹ್ಞೂ ಅಂತ ಅವರು ಒಪ್ಕೊಂಡಿದ್ದರು, ಮಾಡಿಕೊಡ್ತಾಯಿದ್ರು. ಇನ್ನೂ ಒಂದೆರಡು ಅರ್ಜೆಂಟ್ ಇತ್ತು ಬ್ಲೌಸ್ಗಳು, ಅದನ್ನು ನಾನು ಫಿನಿಶಿಂಗ್ ಮಾಡಿಕೊಟ್ಟೆ. ಇದು ನಾಳೆ ಅವರು ಹಬ್ಬಕ್ಕೆ ಹಾಕೊಳ್ಳೋದಕ್ಕೆ ಬೇಕು ಅಂತ ಹೇಳಿದರು. ಇವತ್ತು ರೆಡಿ ಮಾಡಿಬಿಟ್ರೆ ನೆಕ್ಸ್ಟು ನಾಳೆ ನಾನು ಹಬ್ಬದ ಕೆಲಸಗಳೆಲ್ಲ ಮಾಡ್ಕೋಬೋದಲ್ಲ ಅಂತ ರೆಡಿ ಮಾಡಿ ಇಟ್ಟಿದ್ದೀನಿ. ಓರ್ಲಾಕ್ ಕೂಡ ಮಾಡಿದ್ದೀನಿ. ನೆಕ್ಸ್ಟು ಹಾಗೆ ಒಂದಷ್ಟು ಲೈನಿಂಗು ಪಾಲ್ಸ್ ಎಲ್ಲ ಬೇಕಿತ್ತು, ತೊಗೊಂಬಂದಿಟ್ಟಿದ್ದೀನಿ. ಇಷ್ಟಿದೆ, ಒಬ್ಬರದು 2, ಒಬ್ಬರದು 3 ಈ ಥರ ಇದೆ. ಸ್ವಲ್ಪ ಸ್ವಲ್ಪ ತರ್ತೀನಿ ನಾನು ಲೈನಿಂಗು. ರೇರ್ ಕಲರ್ ಇದೆಯಲ್ಲ, ನನ್ನ ಕಡೆ ಇರುವಂಥದ್ದು ಯಾವುದೂ ಇಲ್ಲ, ಹಾಗಾಗಿ ಹೊರಗಡೆ ತಂದಿದ್ದೆ. ನಾನು ಯಾವ ಸ್ಟಿಚ್ ಮಾಡ್ತೀನಿ ಅದ್ರ ಮಾತ್ರ ನಾನು ತೊಗೊತೀನಿ. ಇದು ಒಂದಿನ, ಇದು ಒಂದಿನ, ಹಾಗೆ ಈ ರೀತಿ ನಾನು ಯಾವುದ್ಯಾವುದು ಸ್ಟಿಚ್ ಮಾಡ್ತೀನೋ ನಾಳೆ ಅಂತ ಅಂದ್ಕೊಂಡಿರ್ತೀನಲ್ಲ, ಸಾಯಂಕಾಲ ಲೈನಿಂಗ್ ಎಲ್ಲ ತಂದು ರೆಡಿ ಮಾಡಿ ಇಡ್ತೀನಿ. ಅದೇ ರೀತಿ ನಾಳೆ ಸ್ಟಿಚ್ ಮಾಡುವಂಥದ್ದನ್ನು ತಂದಿಟ್ಟಿದ್ದೆ. ನೀರಿಗೆ ಹೋಗಿದ್ದೆ, ಸಿಕ್ಕಾಪಟ್ಟೆ ಜನ ಇದ್ದರು, ಒಂದು 25 ಜನ ಇದ್ದರು. ಒಬ್ಬೊಬ್ಬರು 2 ಕ್ಯಾನು 3 ಕ್ಯಾನು ತೊಗೊಂಡು ನಿಂತ್ಕೊಂಡಿದ್ರು. ಇನ್ನು ಇಲ್ಲೇ ನಿಂತ್ಕೊಂಡ್ರೆ 10 ಗಂಟೆ ಮೇಲಾಗುತ್ತೆ. ಅಷ್ಟೊತ್ತಿಗೆ ಮನೆಗೆ ಹೋಗಿ, ಅಂದರೆ ಕ್ಯಾನ್ಗಳನ್ನು ನಾನು ಕ್ಯೂವಲ್ಲಿ ಇಟ್ಟು ಬಂದಿದ್ದೆ. ಮನೆಗೆ ಹೋಗಿ ಊಟ ಕೊಟ್ಟು ನನ್ನ ಮಗನಿಗೆ ಬೇರೆ ಕೆಲಸ ಎಲ್ಲ ಮಾಡಿಬಿಟ್ಟು ಬರೋಣ ಅಂತ. ನೀರಂತೂ ಇಲ್ಲ ನೋಡಿ, ಪಾತ್ರೆ ತೊಳೆಯೋಣ ಅಂದ್ಕೊಂಡಿದ್ದೆ. ಬೆಳಗ್ಗೆ ತಿಂಡಿ ತಿಂದಿರೋ ಪಾತ್ರೆ ಕೂಡ ಹಾಗೇ ಇದೆ. ಬೆಳಗ್ಗೆ 7 ಗಂಟೆಗೆ ಹೋಗಿದ್ದೀವಿ ಹೊರಗಡೆ, ರಾತ್ರಿ 7 ಗಂಟೆ ಆಯಿತು ಬರೋಷ್ಟೊತ್ತಿಗೆ. ನನ್ನ ಪಾಳಿ ಬರೋಷ್ಟೊತ್ತಿಗೆ ಊಟ ಮಾಡಿಕೊಂಡು ಮನೇಲಿ ಏನೆಲ್ಲ ಕೆಲಸ ಇರುತ್ತಲ್ಲ ಅದೆಲ್ಲ ಮುಗಿಸ್ಬಿಟ್ಟು ಹೋದ್ರಾಯ್ತು ಅಂತ ಬರಬೇಕಾದ್ರೆ ಲೈನಿಂಗ್ ತೊಗೊಂಡು ಬಂದಿದ್ದೆ. ಈಗ ನಿಮ್ಗೆ ತೋರಿಸಿದ್ನಲ್ವ ಲೈನಿಂಗು ಪಾಲ್ಸು ಅದೆಲ್ಲ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟು ಟೊಮೊಟೊ ಬಾತ್ ಮಾಡಿದ್ದೆ. ಇದು ಒಂಥರ ಸ್ಪೆಷಲ್ ಟೊಮೊಟೊ ಬಾತ್, ಅರಿಶಿನ ಹಾಕಿರಲಿಲ್ಲ.
ಶುಂಠಿ, ಬೆಳ್ಳುಳ್ಳಿ, ಪುದೀನ, ಟೊಮೆಟೊ ಎಲ್ಲ ಮಿಕ್ಸಿಗೆ ಹಾಕಿದ್ದೆ ನಾನು, ಕೊತ್ತಂಬರಿ ಸೊಪ್ಪು, ಆಮೇಲೆ ಬೀನ್ಸು, ಕ್ಯಾರೆಟು, ಬಟಾಣಿ ಒಗ್ಗರಣೆಗೆ ಹಾಕಿದ್ದೆ. ಈರುಳ್ಳಿ ಹಾಕಿಲ್ಲ, ಜಸ್ಟ್ ತರಕಾರಿ ಮಾತ್ರ. ಸಿಂಪಲಾಗಿ ಒಂದು ಮಸಾಲೆ ರೆಡಿ ಮಾಡಿ ಹಾಕಿದ್ದೆ. ಚೆನ್ನಾಗಿತ್ತು ಟೇಸ್ಟ್ ಅಂತೂ. ನೀವು ಕೂಡ ಟ್ರೈ ಮಾಡೋಗಿದ್ರೆ ಮಾಡಿ. ಎಷ್ಟೊಂದು ವೆರೈಟಿ ಪಲಾವು, ರೈಸ್ ಬಾತ್ ನಾನು ತೋರಿಸಿದ್ದೀನಿ. ಇದರಲ್ಲೂ ಸಹ ನನ್ನ ಕುಕ್ಕಿಂಗ್ ಚಾನಲ್ ಇದೆ ಅಲ್ವಾ, Madhu 2015 cooking channel, ಅದರಲ್ಲಿ ಕೂಡ ಸುಮಾರು ವೆರೈಟಿ ರೈಸ್ ಬಾತ್ ರೆಸಿಪಿ ಎಲ್ಲ ತೋರಿಸಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು, ಏನು ಡಿಫ್ರೆಂಟ್ ಆಗಿರಲಿಲ್ಲ, ತುಂಬ ಚೆನ್ನಾಗಿತ್ತು ಟೇಸ್ಟ್. ಇದು ಫಸ್ಟ್ ಟೈಮು ಬೇರೆ ವೆರೈಟಿ ಟೊಮೆಟೊ ಬಾತ್ ಆಗಿದ್ದರೂ ಕೂಡ. ನೆಕ್ಸ್ಟು ನಾನು ಕೂಡ ಊಟ ಮಾಡಿದೆ, ನಮ್ಮ ಮನೆಯವ್ರದ್ದು ಕೂಡ ಊಟ ಆಯಿತು. ನೀರಂತೂ ಬರಲೇ ಇಲ್ಲ, ಹಾಗಾಗಿ ನಾನು ಪಾತ್ರೆ ಏನು ತೊಳೆದಿರಲಿಲ್ಲ, ಹಾಗೇ ಇದೆ. ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ. ಯುಗಾದಿ ಹಬ್ಬದ ವ್ಲಾಗ್ ಕೂಡ ಇದರಲ್ಲೇ ಮಿಕ್ಸ್ ಆಗಿದೆ. ನೆಕ್ಸ್ಟ್ ಇವಾಗ ನನ್ನ ಮಗ ಬಾಗಿಲು ತೋರಣ ಕಟ್ತಾ ಇದ್ದಾನೆ ನೋಡಿ. ಬಾಗಿಲಿಗೆ, ದೇವ್ರ ಮನೆಗೆಲ್ಲ ತೋರಣ ಕಟ್ಟಿ ರೆಡಿ ಮಾಡ್ತಾ ಇದ್ದಾನೆ. ಪೂಜೆ ಸಾಮಾನು ಕೂಡ ಅವನೇ ತೊಳೆದ ಇವತ್ತು. ನನಗೆ ಬೇರೆ ಕೆಲಸ ಇತ್ತು, ಅಂದರೆ ಮನೆ ಒರೆಸೋದು, ಆಮೇಲೆ ಪಾತ್ರೆಗಳೆಲ್ಲ ಇತ್ತು, ಬೆಳಗ್ಗೆ ತಿಂಡಿದು, ರಾತ್ರಿ ಊಟದ್ದು ಅದೆಲ್ಲ ಪಾತ್ರೆಗಳಿತ್ತು, ಅದೆಲ್ಲ ತೊಳೆದು ಮನೆ ಒರೆಸಿದೆ. ಅಷ್ಟೊತ್ತಿಗೆ ನನ್ನ ಮಗ ಸ್ನಾನ ಮಾಡ್ಕೊಂಡು ದೇವ್ರ ಸಾಮಾನೆಲ್ಲ ತೊಳೆದು ಬಾಗಿಲು ತೋರಣ ಕಟ್ಟಿದ್ದಾನೆ. ಹಾಗೆ ಕ್ಲಿಪ್ಪಿಂಗನ್ನು ತೊಗೊಂಡಿದ್ದೆ. ಈ ಸಲ ನಮ್ಮ ಮನೆಯವರಂತೂ ಏನೂ ಹೆಲ್ಪ್ ಮಾಡಿಲ್ಲ, ಅವ್ರಿಗೆ ಹುಷಾರಿಲ್ಲ, ಹಾಗಾಗಿ ಅವರು ರೆಸ್ಟ್ ತೊಗೊಳ್ತಾ ಇದ್ದಾರೆ. ನನ್ನ ಮಗ ನಾನು ಯುಗಾದಿ ಹಬ್ಬದ ತಯಾರಿನ ಮಾಡ್ಕೊಳ್ತಾ ಇದ್ದೀವಿ. ಆಲ್ಮೋಸ್ಟ್ ತೋರಣ ಎಲ್ಲ ಕಟ್ಟಿ ಆಯಿತು. ಆಮೇಲೆ ಪೂಜೆ ಸಾಮಾನೆಲ್ಲ ತೊಳೆದು ಜೋಡಿಸಿಟ್ಟಿದ್ದ ನನ್ನ ಮಗ. ನಾನು ಕೂಡ ಇವಾಗ ಪೂಜೆ ಮಾಡಿದೆ. ಜಸ್ಟು ಪೂಜೆ ಮಾಡಿ ಹೂವು ಹಣ್ಣು ಎಲ್ಲ ಇಟ್ಬಿಟ್ಟು ತೆಂಗಿನಕಾಯಿ ಒಡೆದಿದ್ದೀನಿ ಅಷ್ಟೇ. ನೈವೇದ್ಯಕ್ಕೆ ಈಗ ರೆಡಿ ಮಾಡ್ಕೋಬೇಕು. ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಮಾಡಿದ್ದೆ. ಆಮೇಲೆ ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ ಅಂತ, ನೀರ್ದೊಂದು ಪ್ರಾಬ್ಲಮ್ ಇದೆ ಅಲ್ವಾ, ನೀರಿದ್ರೇ ಎಲ್ಲ ಕೆಲಸ ಆದಂಗೆ, ಹಾಗಾಗಿ ನೀರು ಬೇರೆ ಇರಲಿಲ್ಲ, ಸ್ವಲ್ಪ ಲೇಟಾಗಿ ಬಿಟ್ಟರು, ಲೇಟಾಗಿ ಕೆಲಸ ಆಯಿತು. ತಿಂಡಿಗೆ ಅವಲಕ್ಕಿ ಮಾಡಿಕೊಂಡು ತಿಂದು ನೆಕ್ಸ್ಟ್ ಪೂಜೆ ಮಾಡಿದ್ದೀನಿ ಅಷ್ಟೇ. ಈಗ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ನಾವು ಬೇವು ಮಾಡ್ತೀವಿ ನಮ್ಮ ಕಡೆ, ಹೇಗೆ ಮಾಡೋದು ಅಂತ ಡೀಟೇಲಾಗಿ ತೋರಿಸಿಲ್ಲ, ಹಾಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಮೊದಲಿಗೆ ಗ್ಯಾಸ್ ಸ್ಟವ್ ಪೂಜೆ ಮಾಡ್ಕೊಳ್ಳೋಣ. ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ವಿಭೂತಿ ಹಚ್ಚಿ ಹೂವಿಟ್ಟು ನೆಕ್ಸ್ಟ್ ಇವಾಗ ಗ್ಯಾಸ್ ಸ್ಟವ್ ಆನ್ ಮಾಡ್ಕೊತೀನಿ. ಕುಕ್ಕರಲ್ಲಿ ನೀರು ಹಾಕಿಬಿಟ್ಟಿರ್ತೀನಿ ಬೇಳೆ ಬೇಯೋದಕ್ಕೆ, ಒಬ್ಬಟ್ಟು ಮಾಡಬೇಕು. ಬೇಳೆ ಬೇಯೋಷ್ಟೊತ್ತಿಗೆ ಈ ಕಡೆ ಬೇವು ಮಾಡಿಕೊಂಡು ನೈವೇದ್ಯ ಮಾಡಿ ಆಮೇಲೆ ಬೇವು ಕುಡಿದು ಮಿಕ್ಕಿದ್ದು ಕೆಲಸನ ಸ್ಟಾರ್ಟ್ ಮಾಡೋಣ ಅಂತ. ಬೆಲ್ಲ, ಆಮೇಲೆ ಹುಣಸೆಹಣ್ಣು, ಇದು ಡಬ್ಬಿ ಎಲ್ಲ ತೊಳೆದು ಒಣಗಿಸಿ ಹೊಸದಾಗಿ ಹುಣಸೆಹಣ್ಣು ತಂದಿರುವಂಥದ್ದು, ಬೆಲ್ಲ ತಂದಿರುವಂಥದ್ದು ಡಬ್ಬಿಲಿ ಪುಡಿ ಮಾಡಿ ಇಟ್ಟಿದ್ದೀನಿ. ಇದು ಹುಣಸೆಹಣ್ಣು ಮತ್ತು ಬೆಲ್ಲ ನೀರಲ್ಲಿ ಹಾಕಿಟ್ಟಿದ್ದೆ.
ಹೊಸ ಹುಣಸೆಹಣ್ಣಿಂದ ನಮ್ಮ ಕಡೆ ಬೇವನ್ನು ತಯಾರು ಮಾಡ್ತಾರೆ. ಒಂದು ವರ್ಷಕ್ಕೆ ಒಂದು 4-5 kg ತೊಗೊಂಡ್ಬಿಡ್ತಾರೆ ಯುಗಾದಿ ಹಬ್ಬದ ದಿನ. ಆ ಒಂದು ಸಂಪ್ರದಾಯ ನಮ್ಮ ಊರ ಕಡೆ ಇತ್ತು ಆವಾಗ. ಆಮೇಲೆ ಈ ಒಂದು ಲೋಟದಲ್ಲಿ ಬೇಳೆ ತೊಗೊಂಡಿದ್ದೀನಿ, ಹಾಗೆ ಬೆಲ್ಲ ತೊಗೊಂಡಿದ್ದೀನಿ ಒಂದು ಲೋಟಕ್ಕೆ ಒಂದು ಲೋಟ. ಆಮೇಲೆ ಕಡಲೆಬೇಳೆ ಸ್ವಲ್ಪ ನೆನೆಸಿದೆ. ಕಡಲೆಬೇಳೆ ಉಸುಳಿ ಮಾಡಬೇಕು ಅಂತ ಅಂದರೆ ಒಬ್ಬಟ್ಟು ಜೊತೆಗೆ ಬದನೆಕಾಯಿ ಪಲ್ಯ ಅಥವಾ ಈ ಥರದ್ದು ಉದ್ರುಬೇಳೆ ಪಲ್ಯ ಅಂತ ಮಾಡ್ತೀವಿ ನಮ್ಮ ಕಡೆ. ನೆಕ್ಸ್ಟ್ ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ಕಡಲೆಬೇಳೆ ಹಾಕ್ಕೊಂಬಿಡೋಣ. ತೋರಿಸಿದ್ದೆ ನಾನು ಒಬ್ಬಟ್ಟು ರೆಸಿಪಿ ಡೀಟೇಲಾಗಿ ಸುಮಾರು ಸಲ ತೋರಿಸಿದ್ದೀನಿ. ಬೇಳೆ ಎಲ್ಲ ಚೆನ್ನಾಗಿ ಬೆಂದ ನಂತರ ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಹಸಿ ಘಮ ಹೋಗ್ಬೇಕು ನೋಡಿ, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಒಳ್ಳೆ ಘಮ ಬರುತ್ತೆ, ಆ ಘಮ ಬರೋವರೆಗೂ ಕುದಿಸ್ಕೊಂಡು ತಣ್ಣಗಾದ ನಂತರ ಹೂರಣ ರೆಡಿ ಮಾಡಿದ್ದೀನಿ. ಮಿಕ್ಸಿಲೇ ಹೂರಣ ರೆಡಿ ಮಾಡಿಕೊಂಡೆ. ಉಗುರು ಬೆಚ್ಚಗಿರುವಾಗ ರುಬ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇವಾಗ ಕಣಕ ರೆಡಿ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಬೇವು ಕುಡಿಯೋಣ ಬನ್ನಿ. ಬೇವು ಈ ರೀತಿ ರೆಡಿಯಾಗಿದೆ. ಡೀಟೇಲಾಗಿ ತೋರಿಸಿಲ್ಲ ನಾನು, ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಬಟ್ ಎಲ್ಲ ಮಿಸ್ ಆಗಿಬಿಟ್ಟಿದೆ. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ವೀಡಿಯೋನ. ಯುಗಾದಿ ಹಬ್ಬದ ವೀಡಿಯೋ ನೋಡಿ ಇಷ್ಟು ಲೇಟಾಗಿ ನಿಮ್ಗೆ ಸಿಗ್ತಾ ಇದೆ. ನನ್ನ ಮಗ ಬೇವು ಕುಡಿತಾ ಇದ್ದಾನೆ. ಅವನಿಗೆ ಒಂದು ಮಡವೆ ಥರ ಆಗಿಬಿಟ್ಟಿದೆ, ಕಪ್ಪಗೆ ಕಾಣಿಸುತ್ತೆ ನೋಡಿ ಕಣ್ಣು ಹುಬ್ಬು ಮೇಲೆ. ಅವನಿಗೆ ಹೊಸ ಬಟ್ಟೆ ತರೋಕ್ಕಾಗಿಲ್ಲ ಈ ವರ್ಷ, ಹಳೆ ಬಟ್ಟೆನೇ ಹಾಕ್ಕೊಂಡಿದ್ದಾನೆ. ಅದು ನೋಡಿ 4ನೇ ಕ್ಲಾಸಲ್ಲಿ ತಂದಿರೋದು ಇವಾಗ ಆಗ್ತಾಯಿದೆ. ತುಂಬ ಸಲ ಏನು ಉಟ್ಕೊಂಡಿಲ್ಲ ಅವನು. ಏಪ್ರಿಲ್ 30ಕ್ಕೆ ಅವ್ನ ಬರ್ತಡೇ ಇದೆ, ಹಾಗಾಗಿ ಬರ್ತಡೇ ಹೊಸ ಬಟ್ಟೆ ತಂದರಾಯಿತು ಅಂತ ನಾನು ಕೂಡ ತೊಗೊಂಡಿಲ್ಲ ಈ ವರ್ಷ ಯುಗಾದಿ ಹಬ್ಬಕ್ಕೆ. ಇರೋ ಸೀರೆನೇ ಉಟ್ಕೊಂಡಿದ್ದೀನಿ ನೋಡಿ. 2016-17ರಲ್ಲಿ ತೊಗೊಂಡಿರುವಂಥ ಸೀರೆ ಇದು. ಇದನ್ನು ಒಂದು 5ರಿಂದ 6 ಸಲ ಉಟ್ಟಿರ್ಬೋದು ಅಷ್ಟೇ. ನನ್ನ ಫೇವ್ರೇಟ್ ಕಲರ್ ಸೀರೆ ಕಾಂಬಿನೇಷನ್ ಇದು, ಚೆನ್ನಾಗಿದೆ. ಒಂಥರ ಸನ್ರೈಸ್ ಕಲರ್, ಆಮೇಲೆ ಮೆರೂನ್ ಕಲರ್ ಬ್ಲೌಸ್ ಬಂದಿದೆ. ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಇದು ನನಗೆ ಸೀರೆ, ಹಾಗಾಗಿ ಇವತ್ತು ಉಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ನಾನು ಕಣಕಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಕೂಡ ಬೇವು ಕುಡಿದೆ, ನಮ್ಮ ಮನೆಯವರು ಕುಡಿತಾ ಇದ್ದಾರೆ, ನನ್ನ ಮಗ ಕೂಡ ಬೇವು ಕುಡ್ದ. ಈ ಕಡೆ ಸಾಂಬಾರು ರೆಡಿ ಆಗ್ತಾಯಿದೆ. ಈ ಕಡೆ ಕಣಕಕ್ಕೆ ನಾನು ಮೈದಾ ಹಿಟ್ಟು, ಚೂರು ಉಪ್ಪು, ಅರಿಶಿನ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕಣಕನ ಕಲಿಸ್ತೀನಿ. ಒಂದು ಅರ್ಧ ಗಂಟೆ 1 ಅವರ್ ಬಿಟ್ಟರೆ ತುಂಬ ಚೆನ್ನಾಗಿ ನೆಂದಿರುತ್ತೆ. ಒಬ್ಬಟ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಡೀಟೇಲಾಗಿ ಒಬ್ಬಟ್ಟು ರೆಸಿಪಿನ ಆಲ್ರೆಡಿ ಸುಮಾರು ಸಲ ನಾನು ಶೇರ್ ಮಾಡಿದ್ದೀನಿ, ಯಾರು ನೋಡಿಲ್ವೋ ನೋಡ್ಕೊಂಬನ್ನಿ. ಆಮೇಲೆ ನನ್ನ ಒಂದು ಚಾನಲಲ್ಲಿ ಸಾಕಷ್ಟು ವೀಡಿಯೋಗಳಿದೆ, ನೀವು ನೋಡಬೇಕು ಅಂದರೆ ಚಾನಲ್ ಲೋಗೋ ಮೇಲೆ ಕ್ಲಿಕ್ ಮಾಡಿ ಸಾಕಷ್ಟು ವೀಡಿಯೋಗಳನ್ನು ನೋಡ್ಬೋದು. ನಿಮ್ಗೆ ಯಾವುದು ಇಷ್ಟ ಆಗುತ್ತೆ, tailoring video ಆಗಲಿ ಅಥವಾ ಕುಕ್ಕಿಂಗ್ ವಿಡಿಯೋ ಆಗಲಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನಾನು ನೋಡ್ಕೊಂಬರ್ಬೋದು ನೋಡಿ. ಹಾಗೆ ಕೆಲವ್ರಿಗೆ ಗೊತ್ತಾಗಲ್ಲ ಅಂದ್ಕೊಂಡು ನಾನು ಯೂಟ್ಯೂಬ್ ಚಾನಲ್ದು ಟಿಪ್ಸ್ಗಳು ಅಂತ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ ವೀಡಿಯೋ, ಅದನ್ನು ನೋಡ್ಕೊಂಬನ್ನಿ, ಅದು ಕೂಡ ಇದೆ.
ನೆಕ್ಸ್ಟ್ ಇವಾಗ ಕಣಕ ಕಲಸಿ ಇಡ್ತಾ ಇದ್ದೀನಿ. ಕಣಕ ತುಂಬ ಚೆನ್ನಾಗಿ ನೆಂದಷ್ಟು ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ಹೇಗೇಗೋ ಅಂದ್ಕೊಂಡಿರ್ತೀವಿ ನೋಡಿ, ಲೈಫಲ್ಲಿ ಏನೇನೋ ಟ್ವಿಸ್ಟ್ಗಳು ಬಂದುಬಿಡುತ್ತೆ. ಇರಲಿ, ಏನು ಮಾಡೋಕ್ಕಾಗಲ್ಲ. ಬೇವು ಬೆಲ್ಲ ಹೇಗೋ ಅದೇ ರೀತಿ ಕಷ್ಟ ಸುಖಗಳು ಇದ್ದೇ ಇರುತ್ತೆ. ಒಬ್ಬಟ್ಟು ಸಾರು ಇದು ರೆಡಿ ಆಗ್ತಾ ಇದೆ. ನುಗ್ಗೆಕಾಯಿ ಇತ್ತು, ಒಂದೆರಡು ನುಗ್ಗೆಕಾಯಿ ಹಾಕಿದ್ದೀನಿ. ಬೇಳೆ ಬಸ್ತಿರುವಂಥ ನೀರಿರುತ್ತಲ್ವ, ಅದಕ್ಕೆ ಹುಣಸೆ ಹುಳಿ ಹಿಂಡ್ಬಿಟ್ಟು ಬೆಲ್ಲ ಹಾಕಿ ಖಾರ ಉಪ್ಪು ಎಲ್ಲ ಹಾಕಿದ್ದೀನಿ. ಮಸಾಲೆ ಏನು ನಾನು ರುಬ್ಬಿ ಹಾಕಿಲ್ಲ, ಈ ಸಲ ಸಿಂಪಲಾಗಿ ಮಾಡಿದ್ದೀನಿ. ನೆಕ್ಸ್ಟ್ ಇವಾಗ ಕಡಲೆಬೇಳೆ ನೆನೆಸಿದ್ನಲ್ವ, ಅದರಲ್ಲಿ ಕಡಲೆಬೇಳೆ ಉಸುಳಿ ಅಂತ ಸ್ವಲ್ಪ ಮಾಡಿದ್ದೀನಿ. ಹಾಗೆಯೇ ವಡೆ ಮಾಡ್ತಾಯಿದ್ದೀನಿ, ಕಡಲೆಬೇಳೆ ವಡೆ. ಅದು ಸ್ವಲ್ಪ ಜಾಸ್ತಿನೇ ಅನಿಸ್ಬಿಡ್ತು. ಆ ಬೇಳೆ ಹಾಕಬೇಕಾದ್ರೆ ಗೊತ್ತೇ ಆಗಲ್ಲ, ನೆಂದ ಮೇಲೆ ಎಷ್ಟೊಂದು ಬೇಳೆ ಆಯ್ತದಲ್ವ, ಅದಕ್ಕೆ ಬರೀ ಉಸ್ಲಿ ಮಾಡಿದರೆ ಜಾಸ್ತಿ ಆಗಿಬಿಡುತ್ತೆ. ವಡೆ ಮಾಡೋಣ ಅಂತ ವಡೆ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ವಡೆ ಚೆನ್ನಾಗಿರುತ್ತೆ. ಒಂದು 5ರಿಂದ 6 ಮಾಡಿದ್ದಷ್ಟೇ, ಜಾಸ್ತಿ ಮಾಡಿಲ್ಲ. ಮಿಕ್ಕಿದ ಬೇಳೆಯಲ್ಲಿ ಕಡಲೆಬೇಳೆ ಉಸುಳಿ ಮಾಡಿದ್ದೆ. ಅದು ಕೂಡ ರೆಸಿಪಿನ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಸುಮಾರು ಒಂದು 750 ವೀಡಿಯೋ ಇದೆ. ಎಲ್ಲ ಥರದ ವೀಡಿಯೋಗಳು ಹಾಕ್ಬಿಟ್ಟಿದ್ದೀನಿ ಆಲ್ರೆಡಿ. ವ್ಯೂಸ್ ಒಂದು ಬರ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ. ಇರಲಿ, ಏನು ಮಾಡೋಕ್ಕಾಗಲ್ಲ. ಏನೋ ಒಂದು ಅಚೀವ್ ಮಾಡಬೇಕು ಯೂಟ್ಯೂಬಲ್ಲಿ ಅಂತ ಇತ್ತು, ಮಾಡಿದ್ದೀನಿ ಅಷ್ಟೇ. ವ್ಯೂಸು ಬರಲಿ ನಿಧಾನಕ್ಕೆ, ಏನು ತೊಂದರೆ ಇಲ್ಲ. ನೆಕ್ಸ್ಟು ಸಂಡಿಗೆ ಕರಿಬೇಕು. ಇದು ಕಡಲೆಬೇಳೆ ನೋಡಿ ಸ್ವಲ್ಪ ಫ್ರೈ ಆಗೋದಕ್ಕೆ ಟೈಮ್ ತೊಗೊಳುತ್ತೆ. ರೆಡಿ ಆಯಿತು. ನೆಕ್ಸ್ಟು ಸಂಡಿಗೆ ಮಾಡಿದ್ದೆ, ಮನೆಯಲ್ಲೇ ಮಾಡಿದ್ದೆ. ಬಟ್ ಅವಾಗ ನಾನು ಯೂಟ್ಯೂಬ್ ಚಾನಲ್ ಮಾಡಿರಲಿಲ್ಲ. ಅದೇ ಸಂಡಿಗೆ ಇನ್ನೂ ಇದೆ, ಅದಕ್ಕೋಸ್ಕರ ಸಂಡಿಗೆ ರೆಸಿಪಿ ಶೇರ್ ಮಾಡಿಲ್ಲ ನಾನು. ನೆಕ್ಸ್ಟ್ ಮಾಡಿದಾಗ ಶೇರ್ ಮಾಡ್ತೀನಿ ಖಂಡಿತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನನ್ನ ಮಗ ಆಟ ಆಡ್ಕೊಂಡು ಬಂದ. ಈಗ ಊಟದ ಸಮಯ. ಇನ್ನೇನು ಮನೆ ಖಾಲಿ ಮಾಡ್ತಾ ಇದ್ದೀವಿ. ಹೊಸ ಮನೆಯಲ್ಲಿ ವೀಡಿಯೋಸ್ ಬರ್ತಾ ಹೋಗುತ್ತೆ ನಿಮಗೆ ಇನ್ನು ಮೇಲಿಂದ. ಇನ್ನೊಂದು 2-3 ವೀಡಿಯೋ ಇದೆ ಅಷ್ಟೇ. ಈಗ ನಾನು ವೀಡಿಯೋ ಎಡಿಟಿಂಗ್ ಮಾಡ್ತಿರೋದು ಕೂಡ ಹೊಸ ಮನೆಯಲ್ಲಿ.
ಒಂದೆರಡು ಮೂರು ವೀಡಿಯೋ ಹಳೆ ವೀಡಿಯೋ ಇದೆ, ಅಂದರೆ ಆ ಮನೇಲಿ ಇದ್ದಿದ್ದು. ನಾವು ಮನೆ ಖಾಲಿ ಮಾಡಿದ್ದು 21ಕ್ಕೆ, ಅಂದರೆ ಏಪ್ರಿಲ್ 21ಕ್ಕೆ ಮನೆ ಖಾಲಿ ಮಾಡಿದ್ದು. 21ರಿಂದ ಒಂದು 2-3 ವೀಡಿಯೋ ಮಾಡಿದ್ದೀನಿ ಹೊಸ ಮನೆಯಲ್ಲಿ. ಆ ವಿಡಿಯೋ ಕೂಡ ಬರ್ತಾ ಹೋಗುತ್ತೆ ನಿಮಗೆ. ಅದಕ್ಕಿಂತ ಮುಂಚೆ ಇರುವಷ್ಟು ವೀಡಿಯೋನ ಅಪ್ಲೋಡ್ ಮಾಡಬೇಕಲ್ವ, ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಯುಗಾದಿ ಹಬ್ಬದ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದರ ನೆಕ್ಸ್ಟ್ ಇನ್ನೊಂದು 2-3 ವೀಡಿಯೋ ಇದೆ. ಒಬ್ಬಟ್ಟು ಮಾಡ್ತಾಯಿದ್ದೀನಿ ಈಗ ಮಧ್ಯಾಹ್ನ ಊಟಕ್ಕೆ. ಬಟ್ಟೆ ಹೊಲಿತಾ ಇದ್ದೀನಿ, ಹೊಲಿತಾ ಹೊಲಿತಾ ವೀಡಿಯೋನ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಮಿಷಿನ್ ಸೌಂಡ್ ಕೇಳಿಸ್ತಾ ಇರುತ್ತೆ ನಿಮಗೆ ಮಧ್ಯೆ ಮಧ್ಯೆ. ಮನೆ ಬಂದು ಈ ಕಡೆ ಸೈಡು ಶಿಫ್ಟ್ ಆಗಿದ್ದೀವಿ ನಾವು, ಪೀಣ್ಯ ಸೈಡು. ಬನಶಂಕರಿಯಿಂದ ಪೀಣ್ಯಕ್ಕೆ ಬಂದಿದ್ದೀವಿ ನೋಡಿ. ನಮ್ಮ ಮನೆಯವ್ರ ಡ್ಯೂಟಿ ಬಂದು ಪೀಣ್ಯದಲ್ಲೇ ಇರೋದು, ಹಾಗಾಗಿ ಈ ಜರ್ನಿ ಸ್ವಲ್ಪ ಲಾಂಗ್ ಆಗುತ್ತೆ ಅಂತ ಈ ಕಡೆ ಬಂದಿರುವಂಥದ್ದು. ಮನೆ ಅಂತೂ ತುಂಬ ಚೆನ್ನಾಗಿದೆ, ಬಟ್ ಈ ಕಡೆ ಅಂತೂ ನೀರ್ದು ಪ್ರಾಬ್ಲಮ್ಮು, ಕಾವೇರಿ ನೀರಿಲ್ಲ, ಬರೀ ಹಾರ್ಡ್ ವಾಟರ್ ಇದೆ. ನೀರೊಂದು ಚೆನ್ನಾಗಿಲ್ಲ, ಬಿಟ್ಟರೆ ಓಕೆ ಎಲ್ಲ ಚೆನ್ನಾಗಿದೆ. ಬಟ್ಟು ನಾವು ಮೊದಲು ಇರುವಂಥ ಏರಿಯಾನೇ ಚೆನ್ನಾಗಿದೆ, ಎಲ್ಲ ಅದಕ್ಕೂ ಕನೆಕ್ಟಿವಿಟಿ, ಕೆಲವೊಂದು ಐಟಮ್ಸ್ ಎಲ್ಲ ಲೈನಿಂಗು ಫಾಲ್ಸ್ ಆಗಿರ್ಬೋದು ಇಲ್ಲಿ ಸಿಗುತ್ತೆ, ಇಲ್ಲ ಅಂತಲ್ಲ, ಬಟ್ ತುಂಬ ದೂರ ದೂರ ಹೋಗಬೇಕಾಗುತ್ತೆ. ಅಲ್ಲಂದರೂ ಎಲ್ಲ ನಿಯರ್ ವಿತಿನ್ ಕಿಲೋಮೀಟ್ರಲ್ಲೇ ಸಿಕ್ಬಿಡ್ತಿತ್ತು. ಈಗ ಅಂದರೆ 4-5 ಕಿಲೋಮೀಟ್ರ್ ದೂರ ಹೋಗಬೇಕು, ಅದೊಂದು ಪ್ರಾಬ್ಲಮ್ಮು. ಇರಲಿ, ಏನು ಮಾಡೋಕ್ಕಾಗಲ್ಲ, ನಮ್ಮದೆಲ್ಲ ರೇರ್ ಕೆಲಸ, ನಮ್ಮ ಮನೆಯವ್ರಿಗೆ ಹತ್ರ ಆಗಬೇಕಿತ್ತು ಮೇಯ್ನಾಗಿ, ಅದಕ್ಕೋಸ್ಕರ ಈ ಕಡೆ ಶಿಫ್ಟ್ ಆಗಿದ್ದೀವಿ. ನನ್ನ ಮಗ ಊಟ ಮಾಡ್ತಿದ್ದಾನೆ, ನಮ್ಮ ಮನೆಯವ್ರಿಗೂ ಕೂಡ ಊಟ ಕೊಟ್ಟಿದ್ದೀನಿ. ಈಗ ನೆಕ್ಸ್ಟ್ ನಾನು ಊಟ ಮಾಡಬೇಕು. ಹೀಗಿತ್ತು ನೋಡಿ ಯುಗಾದಿ ಹಬ್ಬದ ತಯಾರಿಯಿಂದ ಹಿಡ್ಕೊಂಡು ಯುಗಾದಿ ಹಬ್ಬ ಕಂಪ್ಲೀಟ್ ಆಗೋವರೆಗೂ ನನ್ನ ಒಂದು ದಿನಚರಿ ಹೀಗಿತ್ತು. ಇದು 2 ಡೇ ವ್ಲಾಗ್ ಅಂತಲೇ ಹೇಳ್ಬೋದು. ಹಿಂದಿನ ದಿನ ಮತ್ತು ಯುಗಾದಿ ಹಬ್ಬದ ದಿನ. ಒಬ್ಬಟ್ಟೇನು ಜಾಸ್ತಿ ಮಾಡಿರಲಿಲ್ಲ ನಾನು, ಸ್ವಲ್ಪ ಮಾಡಿದ್ದೆ. ಹಾಗೆ ಸ್ವಲ್ಪ ಹೂರಣ ಎತ್ತಿಟ್ಟಿದ್ದೆ, ಆಮೇಲೆ ಕರಿಗಡುಬು ಮಾಡಿದ್ರಾಯಿತು ಅಂತ. ನೆಕ್ಸ್ಟು ಸಾಯಂಕಾಲಕ್ಕೆ ನಮ್ಮ ತಮ್ಮ ಮತ್ತು ನಮ್ಮ ಅನು ಬಂದರು, ತಮ್ಮ ಫ್ಯಾಮ್ಲಿ ಬಂದರು, ಅವರು ಕೂಡ ಒಬ್ಬಟ್ಟು ಮಾಡಿದ್ರಂತೆ. ಕಳಿಸೋಣ ಹೂರಣ ಅಂದ್ಕೊಂಡೆ, ಅವರು ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರೆ, ಇಲ್ಲ ನಾವು ಕೂಡ ಒಬ್ಬಟ್ಟು ಮಾಡಿದ್ವಿ, ಊಟ ಆಯಿತು ಅಂತ ಟೀ ಕುಡ್ಕೊಂಡು ಸ್ನ್ಯಾಕ್ಸ್ ತಿಂದು ಹೊರಟರು. ಕಡಲೆಬೇಳೆ ಉಸುಳಿ, ಕಡಲೆಬೇಳೆ ವಡ, ಸಂಡಿಗೆ, ಒಬ್ಬಟ್ಟು, ತುಪ್ಪ, ಯುಗಾದಿ ಹಬ್ಬದ ಸ್ಪೆಷಲ್ ರೆಸಿಪಿ ಇದು. ಈಗ ನೋಡಿ ರಾತ್ರಿ ಬೆಕ್ಕು ಬಂದಿತ್ತು.
ಅದಕ್ಕೆ ಹಾಲು ಅನ್ನ ಹಾಕ್ಕೊಟ್ಟಿದ್ದೆ. ಬರೀ ಹಾಲು ಕುಡಿದ್ರೆ ಹೊಟ್ಟೆ ತುಂಬಲ್ಲ ಅಂತ ಒಂಚೂರು ಅನ್ನ ಹಾಕಿದ್ದೆ. ಬರೀ ಹಾಲು ಮಾತ್ರ ಕುಡಿದು ಅನ್ನ ಎಲ್ಲ ಬಿಟ್ಟಿತ್ತು. ಇಲ್ಲೇನಿದೆಯಲ್ವ ಬೆಕ್ಕು ಸೇಮ್, ನಾನು ಸ್ಕ್ರೀನ್ಶಾಟು ಸಾರಿ ಇದು ವಾಲ್ಪೇಪರ್ ಇಟ್ಕೊಂಡಿದ್ದೀನಿ, ಸೇಮ್ ಅದೇ ಥರ ಇದೆ ಬೆಕ್ಕು. ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ ನಾನಿಲ್ಲಿ ಪಕ್ಕದಲ್ಲಿ ನೋಡಿ. ಇಲ್ಲಿದೆ ನೋಡಿ, ಒಂಚೂರು ಚೇಂಜ್ ಇಲ್ಲ. ಅದಕ್ಕೋಸ್ಕರನೇ ವೀಡಿಯೋ ಮಾಡಿಕೊಂಡೆ, ಒಂದು ಸ್ವೀಟ್ ಮೆಮೊರಿ ಇರುತ್ತೆ ಅಂತ. ಇನ್ನೇನು ಮನೆ ಬೇರೆ ಖಾಲಿ ಮಾಡ್ತಾ ಇದ್ದೀವಿಲ್ಲ, ಹಾಗಾಗಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.